ಸೊ ಲಾಸ್ಟ್ ಟೈಮ್ ಅದು 9 ಇತ್ತಲ್ಲ HbA1c,
9.7 ಅಂತೇಳಿ ನಾನು ನಿಮಗೆ ಹೇಳುವಾಗ ನಾನು ಮತ್ತೆ ಚೆಕ್ ಮಾಡಿದೆ.
9.7 ಇತ್ತು, ಇವಾಗ 8.6. Very good, very good. ಮತ್ತು ಫಾಸ್ಟಿಂಗ್ ಆಗ 247 ಫಸ್ಟ್ ಬಂದಾಗಿತ್ತು, ಇವಾಗ 135.
ಫಾಸ್ಟಿಂಗ್ ಹೌದು, ಮತ್ತು ಫಾಸ್ಟ್ 135 after food.
After food fasting ಎಷ್ಟಿದೆ ಈಗ?
Okay, ಫಾಸ್ಟಿಂಗ್ ನೋಡಲಿಲ್ಲ, ಅದರ ಮುಂಚೆ 160 ಹಾಗೆ ಬಂದಿತ್ತು ಅನ್ಸುತ್ತೆ.
ಹಾಂ, ಹಾಗೆ ಬಂದಿತ್ತು. ಬಟ್ ಈಗ ಆಫ್ಟರ್ ಫುಡ್ಡೇ ನಿಮಗೆ 135 ಬಂದಿದೆ ಅಂತಂದರೆ ವೆರಿ ಗುಡ್, ತುಂಬ ಚೆನ್ನಾಗಿದಾಗ್ತಾ ಇದೆ, ಆರಾಮ್, ದೇಹ ಸ್ಪಂದಿಸ್ತಾ ಇದೆ ಅಂತ ಇತ್ತು.
ಹೌದು ಹೌದು,
ಅದು ರೆಗ್ಯುಲರ್ ಆಗಿ ತೊಗೊಂಡ್ರೆ ಇನ್ನೂ ಚೆನ್ನಾಗಿ ಸ್ಪಂದಿಸ್ತಿತ್ತು.
ಚೆನ್ನಾಗಿ ಸರ್.
ರೆಗ್ಯುಲಾರಿಟಿ ಸ್ವಲ್ಪ ಇದಾಯ್ತಲ್ವಾ ಮಧ್ಯೆ. ಮತ್ತು ಈಗ ನಿಮ್ಮದು ಟೆನ್ಷನ್ನು ಸ್ಟ್ರೆಸ್ ಎಲ್ಲ ಹೇಗುಂಟು, ಹಸಿವೆ ಹೇಗುಂಟು?
ಹೌದು, ಹಸಿವೆ ಅಷ್ಟು ಇದ್ದೇ ಇಲ್ಲ, ಏನಿಲ್ಲ.
ಎಲ್ಲ ಚೆನ್ನಾಗಿ ಆಗ್ತದೆ.
ಅದೇ ಸ್ವಲ್ಪ ನಿದ್ದೆ ಅಂತ ಹೇಳಿದರೆ ಕೆಲವೊಮ್ಮೆ ಮಗಳು 2 ಗಂಟೆಗೆ ಏಳ್ತಾಳೆ, ಮತ್ತು ಆದ್ಮೇಲೆ ಒಮ್ಮೆ ನಿದ್ರೆ ಬರೋದಿಲ್ಲ.
ಹಾಂ ಹಾಂ, ಅದು ಹಾಗೆ ಮಕ್ಕಳಿದ್ದಾಗ ಒಮ್ಮೆ ಪೇರೆಂಟ್ಸಿಗೆ ಅದು ಆಗುದೇ, ಅದು ಡಿಸ್ಟರ್ಬ್ ಆಗೇ ಆಗುತ್ತೆ.
ಹೌದು, ಇದಾಗ್ತದೆ. ಮತ್ತು ಯೂರಿನ್ ಈಗ ಅಂತೇಳಿ ಮುಂಚೆ 3 to 4 times ಇದಾಗ್ತಿತ್ತು, ಈಗ 2 ಟೈಮ್ಸ್, ಜಾಸ್ತಿ ಅಂದರೆ 2 ಟೈಮ್ಸ್ ಅಷ್ಟೇ.
ಹಾಂ, 2 ಟೈಮ್ಸ್ ಅಷ್ಟೇ ಯೂರಿನ್ ಇದ್ದಲ್ಲ. ಹಸಿವೆ ಎಲ್ಲ ಕರೆಕ್ಟ್ ಉಂಟಲ್ಲ?
ಹಾಂ, ಮತ್ತು ಏನಂತ ಹೇಳಿದ್ರೆ ಈಗ ಸ್ವಲ್ಪ ಸ್ವೀಟ್ ತಿನ್ನಬೇಕು ಇದಂತ ಸ್ವಲ್ಪ ಅಂತ ಮುಂಚೆ ಇರಲಿಲ್ಲ.
ಓಕೆ. ಕ್ರೇವಿಂಗ್ ಇರಲಿಲ್ಲ, ಈಗ ಕ್ರೇವಿಂಗ್ ಬರ್ತಾ ಉಂಟಾ ಸ್ವಲ್ಪ.
ಹಾಂ
ಒಂದು ಕೆಲಸ ಮಾಡುವ, ಈ ಸತಿ ನಿಮಗೆ ಮಧುನಾಶಿನಿ ಚೂರ್ಣ ಕೊಡ್ತೇನೆ.
ಹಾಂ
ಅಂದರೆ ಯಾಕೆ ಅಂದರೆ ನೀವು ಅಥವಾ ಅದರ ವಟ್ಟಿ ಕೂಡ ಉಂಟು.
ಹ್ಞೂ
ಯಾಕೆ ಅಂತಂದರೆ ನೀವು ಇರೋದು ಈಗ ಈ ಕೆಲಸದಲ್ಲಾಗಿರೋದ್ರಿಂದ, ನಿಮ್ಮದೇ ಸ್ವಂತ ಐಸ್ ಕ್ರೀಮು ಇದೆಲ್ಲ ಇರೋದ್ರಿಂದ ಆ ಟೆಂಡೆನ್ಸಿ ಈಗ ನೀವು ಟೈಮ್ ಟು ಟೈಮ್ ನಿಮಗೆ ಊಟ ಆಗದಿದ್ದಾಗ, ಅದರಲ್ಲೂ ನೀವು ಅಲ್ಲೇ ಇದ್ದಾಗ ಹಸಿವಿಗೆ ಇದಾದರೂ ತಿಂದು ಬಿಡುವ ಅಂತ ಒಮ್ಮೊಮ್ಮೆ ಆಗುವ ಸಾಧ್ಯತೆ ಇರುತ್ತೆ.
ಹೌದು ಹೌದು ಹಾಂ ಓಕೆ
ಸೊ ಯಾವತ್ತೂ ಅಲ್ಲಿ ಹಾಗೆ ಕೆಲಸಕ್ಕೆ ಹೋಗುವಾಗ ನೀವು ಒಂದು ಸ್ವಲ್ಪ ಒಂದು ಅರ್ಧ ಚಮಚ ಮಧುನಾಶಿನಿ ಚೂರ್ಣ ಬಾಯೊಳಗೆ ಹಾಕ್ಕೊಂಡು ಹೋಗ್ಬಿಡಿ.
ಹ್ಞೂ ಸರಿ ಓಕೆ
ಅದೇನು ಮಾಡುತ್ತೆ, ನೆಕ್ಸ್ಟ್ 2 ಅವರ್ಸ್ ನಿಮಗೆ ಏನೂ ಸಿಹಿ ಗೊತ್ತಾಗೋದಿಲ್ಲ.
ಓಕೆ
ಅವಾಗ ಏನಾಗುತ್ತೆ ಅಂದರೆ ಅಪ್ಪಿತಪ್ಪಿ ನೀವು ಸ್ವೀಟ್ ತಿಂದ್ರೂ ಆ ಕ್ರೇವಿಂಗ್ ಆಗೋಲ್ಲ, ಏ ಬೇಡ ಇದು ಮಣ್ಣು ತಿಂದಂಗೆ ಅನ್ಸುತ್ತೆ ಬೇಡ ಅಂತ ಆಗ್ಬಿಡುತ್ತೆ.
ಹ್ಞೂ ಸರಿ ಹ್ಞೂ ಹ್ಞೂ
ಅದೇ ಆದರೆ ಈ ಟೈಮಲ್ಲಿ ಒಂದು ಮೆಡಿಸಿನ್ ಮಿಸ್ ಮಾಡಬಾರ್ದು, ಎರಡನೇದು ಕ್ರೇವಿಂಗ್ಸನ್ನು ಮ್ಯಾನೇಜ್ ಮಾಡಲಿಕ್ಕೆ ಅದೇ ಆ ಚೂರ್ಣ ಕೊಡ್ತೀನಿ
ಓಕೆ. ಅಂತೇಳಿದರೆ ಮುಂಚೆ ಇದಿರಲಿಲ್ಲ ಮೇಡಮ್, ಸ್ವೀಟ್ ಇದು ಅಷ್ಟು ನನಗೆ ಇದಿರಲಿಲ್ಲ. ಆದರೆ ನಾನು ಇದಕ್ಕೆ ಕಾಫಿ ಆಗಲಿ ಇದಕ್ಕಾಗಲಿ ಶುಗರ್ ಹಾಕೋದಿಲ್ಲ. ಅದೇ ಸ್ವಲ್ಪ ಏನಾದ್ರು ಇರುವಾಗ ಒಮ್ಮೆ ತಿನ್ನಬೇಕು ಅಂತ ಒಂದು ಇದಾಗುತ್ತೆ.
ಈಗ. ಹಾಂ ಹಾಗೆ ನಿಮ್ಗೆ ಇವಾಗ ಹಾಗಿದೆ ಅದು ಕ್ರೇವಿಂಗಿಗೆ ನಾನು ಪೌಡರೇ ಕೊಡಲ, ನಾಲ್ಗೆ ಒಂದೆರಡು ಚಿಟಿಕೆ ನಾಲ್ಗೆಗೆ ಹಾಕ್ಕೊಬಿಟ್ರೆ ಆಯಿತು, ಒಂದು 2 ಅವರ್ಸ್ ಸ್ವೀಟ್ ಗೊತ್ತಾಗೋದಿಲ್ಲ.
ಓಕೆ ಓಕೆ
ಆಗ ಅಂದರೆ ಈಗೇನು ಗೊತ್ತಾ, ಕ್ರೇವಿಂಗ್ ಆದರೂ ಸಹ ನಮ್ಮ ತಲೆಗೂ ಗೊತ್ತಿರುತ್ತೆ ನಾನು ತಿನ್ನಬಾರ್ದು ಅಂತ, ಬಟ್ ಅದು ತಿಂದಾಗ ಆ ಸ್ವೀಟ್ ಒಂದು ಉಂಟಲ್ಲ, ಅದು ನಮಗೆ ಇವತ್ತು ತಿಂದ್ಬಿಡುವ ನಾಳೆ ನೋಡು ಅಂತ ಮಾಡ್ತದೆ.
ಹೌದು, ತಿನ್ಬಾರ್ದು. ಹೌದು, ನಾಳೆ ನೋಡಿ. ಹೌದು,
ಬಟ್ ನೀವು ಮಧುನಾಶಿನಿ ಚೂರ್ಣ ಬಾಯಿಗೆ ಹಾಕ್ಕೊಂಡಾಗ ಏನು ಮಾಡುತ್ತೆ ಅಂದರೆ ಮಣ್ಣು ತಿಂದಂಗೆ ಆಗತ್ತೆ.
ಹ್ಞೂ ಹ್ಞೂ ಹೌದು,
ನೀವೀಗ ಐಸ್ ಕ್ರೀಮ್ ತಿಂದ್ರೂ ಪಕ್ಕಾ ಬರೀ ಐಸು, ಅದು ಟೇಸ್ಟ್ ಇಲ್ಲದಿರೋ ಐಸ್ ತಿಂದಂಗೆ ಆಗತ್ತೆ.
ಇಲ್ಲ, ಓಕೆ
ಆವಾಗ ನಿಮಗೆ ಎರಡನೇ ಸ್ಪೂನ್ ತಿನ್ಬೇಕಂತ ಅನ್ಸೋದಿಲ್ಲ, ಏ ಬೇಡ ನನಗಿದೆ ಎಂತ ಮಣ್ಣು ತಿಂದಂಗೆ ಅಂತ ಅನಿಸ್ತದೆ.
ಓಕೆ ಓಕೆ.
ಹಾಗಾಗಿ ಅದನ್ನ ಬಳಸಿ.
ಮೇಡಮ್, ಇನ್ನೊಂದು ಏನಂತ ಹೇಳಿದರೆ, ಅದೇ ಬಾಯಲ್ಲಿ ಕೆಲವೊಮ್ಮೆ ಅಂತೇಳಿದ್ರೆ ತುಂಬ ಟೈಮ್ ಆದಮೇಲೆ ಇದು ಸ್ಮೆಲ್ ಸ್ಟಾರ್ಟ್ ಆಗುತ್ತೆ.
ಹಾಂ ಹ್ಞೂ
ಸೊ ವಿಕ್ಸ್ ಅಥವಾ ಏನಾದರೂ ಹಾಕ್ತೇನೆ, ಅದರೇನಿತ್ತೆ ಅದರಲ್ಲಿ ಕೂಡ Sugar content.
ಹಾಂ ಹೌದೌದು, ಅದೆಲ್ಲ ಹಾಕಬೇಡಿ.
ಹ್ಞೂ.
ಅದ್ರ ಬದಲು ನೀವು ಅದಕ್ಕೆ ಬಾಯಿ ಸ್ಮೆಲ್ಲಿಗೆ ನಾನು ಬೇರೆ ಒಂದು ಪೌಡ್ರ್ ಕೊಡ್ತೇನೆ, ಆಯಿತಾ?
ಓಕೆ.
ಎಂತ ಇಲ್ಲ, ಆ ಪೌಡ್ರನ್ನ, ಅದು ಎಡಿಬಲ್ ಕೂಡ, ಆ ಪೌಡ್ರನ್ನ ಬಾಯಿಗೆ ಹಾಕಿ ಒಂದು ಸ್ವಲ್ಪ ಹೊತ್ತಿಗೆ ಫುಲ್ ಜೊಲ್ಲು ಬರ್ತದೆ, ರಸ, ಲಾಲಾರಸ ಹೆಚ್ಚು ಉತ್ಪತ್ತಿ ಆಗುತ್ತೆ.
ಹ್ಞೂ. ಹ್ಞೂ. ಓಕೆ. ಹ್ಞೂ.
ಅದನ್ನು ಫುಲ್ ಬಾಯಿ ಮುಕ್ಕಳಿಸ್ಬಿಟ್ಟು ಉಗಿದ್ಬಿಟ್ರೆ ಆಯಿತು.
ಓಕೆ. ಹಾಂ.
ಮತ್ತೆ ಬರೀ ಕ್ಲೀನ್ ವಾಟ್ರಲ್ಲಿ 2-3 ಸತಿ ಬಾಯಿ ಮುಕ್ಕಳಿಸಿದ್ರೆ ಅದು ಬಾಯಿಯ ವಾಸನೆ ಎಲ್ಲ ಹೋಗುತ್ತೆ.
ಓಕೆ. ಅದು.